ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದ ನೂತನ ಪಟ್ಟಾಧಿಕಾರ ಮಹೋತ್ಸವ ಕಾರ್ಯಕ್ರಮವನ್ನು ಡಿಸೆಂಬರ್ ಹದಿನಾಲ್ಕು ಮತ್ತು ಹದಿನೈದರಂದು ಬೆಂಗಳೂರಿನ ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದ ಶ್ರೀ ಗುರುಜ್ಞಾನ ಕೇಂದ್ರ ಟ್ರಸ್ಟ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಜನದನಿ ಬಳಗದ ಅಧ್ಯಕ್ಷ ಲಂಕೇಶ್ ಮಂಗಲ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸದರಿ ಕಾರ್ಯಕ್ರಮದ ಧಾರ್ಮಿಕ ವಿಧಿಗಳನ್ನು ಶ್ರೀ ಕುಮಾರ ಚಂದ್ರಶೇಖರನಾಥ ಮಹಾಸ್ವಾಮಿಗಳು ಉತ್ತರಾಧಿಕಾರಿಗೆ ನೆರವೇರಿಸಲಿದ್ದು, ಡಿಸೆಂಬರ್ ಹದಿನಾಲ್ಕರ ಸಂಜೆ ಆರು ಗಂಟೆಯಿಂದ ಗಂಗೆ ಪೂಜೆ, ಶಿವಪಾರ್ವತಿಯರ ಪೂಜೆ, ಗಣಪತಿ ಪೂಜೆ, ಸ್ವಸ್ತಿ ಪುಣ್ಯಾಹ ವಾಚನ, ನಾಂದಿ ಸಮಾರಾಧನಾ, ರಕ್ಷಾಬಂಧನ, ವಾಪನ, ಸ್ನಪನ, ಪೋಲಶಕದಿಂದ ರಕ್ತ ಸಂಬಂಧದ ತ್ಯಾಗ ಮತ್ತು ಸಮಾಜಕ್ಕೆ ಉತ್ತರಾಧಿಕಾರಿಯ ಸಮರ್ಪಣೆ ಕಾರ್ಯಗಳು ನಡೆಯಲಿದೆ ಅಂತ ತಿಳಿಸಿದರು. ಡಿಸೆಂಬರ್ ಹದಿನೈದರ ಬೆಳಗ್ಗೆ ಆರರಿಂದ ನಡೆಯಲಿರುವ ಪಟ್ಟಾಧಿಕಾರ ಮಹೋತ್ಸವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಗೂಳೂರು ಮಹಾಸಂಸ್ಥಾನ ಮಠದ ವೀರಭದ್ರ ಚನ್ನಮಲ್ಲ ದೇಶಿಕೇಂದ್ರ ಮಹಾಸ್ವಾಮಿಗಳು ವಹಿಸಲಿದ್ದು, ಅಧ್ಯಕ್ಷತೆಯನ್ನ ತರಳಬಾಲು ಜಗದ್ಗುರು ಶಾಖಾ ಮಠದ ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ವಹಿಸುವರು. ಬೇಲಿ ಮಠದ ಸಂಸ್ಥಾನದ ಶಿವಾನುಭವ ಚರಮೂರ್ತಿ ಶಿವರುದ್ರ ಮಹಾಸ್ವಾಮಿಗಳು ಸದಾಶಯ ನುಡಿಗಳನ್ನಾಡುವುದು. ಬೇಲಿ ಮಠದ ಸಂಸ್ಥಾನದ ಶಿವಾನುಭವ ಚರಮೂರ್ತಿ ಶಿವರುದ್ರ ಮಹಾಸ್ವಾಮಿಗಳು ಸದಾಶಯ ನುಡಿಗಳನ್ನಾಡಿದರು ಎಂದರು.
ದಕ್ಷ ಪ್ರಾಮಾಣಿಕ ಅಧಿಕಾರಿಯಾಗಿದ್ದಂತಹ ಮಂಡ್ಯ ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿಗಳಾಗಿದ್ದಂತಹ doctor H L Nagaraj sir ಅವರು ಒಂದು ದಿಟ್ಟ ನಿರ್ಧಾರಗಳನ್ನು ತೆಗೆದುಕೊಂಡು ಸಾಮಾಜಿಕ ವಲಯಗಳಲ್ಲಿ ಅಸ್ಪಷ್ಟವಾಗಿ ಏನೋ ಒಂದು ಗೊಂದಲದಲ್ಲಿ ಕೆಲವರಿಗೆ ವಿಚಾರ ಗೊತ್ತಾಗ್ತಿತ್ತು, ಕೆಲವ್ರಿಗೆ ಗೊತ್ತಾಗ್ತಿರ್ಲಿಲ್ಲ, ಊಹಾಪೋಹ ಅಂತ ಅಂದ್ಕೊಂಡು ಕೆಲವರು ಸುಮ್ಮನಾಗ್ತಾ ಇದ್ರು. ಅವರ ಒಂದು ಆಧ್ಯಾತ್ಮಿಕ ಸೈದ್ಧಾಂತಿಕ ನಿಲುವಿನಲ್ಲಿ ಸರ್ಕಾರಿ ಕೆಲಸಕ್ಕೆ ಈಗ ತಕ್ಷಣ ರಜೆಯನ್ನು ಹಾಕಿದ್ದಾರೆ. ನಂತರ ದಿನಗಳಲ್ಲಿ ಅವರ ಕಾರ್ಯಕ್ಷೇತ್ರ ವ್ಯಾಪ್ತಿಯನ್ನು ಗುರುತಿಸಿಕೊಂಡು ಮತ್ತೆ ಕಾನೂನು ತೊಡಕುಗಳನ್ನು ನೋಡಿಕೊಂಡು ಏನು ಈ ನಿರ್ಧಾರ ತಗೊಂಡಿದ್ದಾರೆ ಅಂತಂದರೆ, ಕೆಂಗೇರಿ ಇರುವಂತಹ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನದ ಮಠದಕ್ಕೆ ಪೀಠಾಧ್ಯಕ್ಷರಾಗಿ ನಿಯೋಜಿತಗೊಂಡಿದ್ದಾರೆ. ಇದೇ ತಿಂಗಳು ಶನಿವಾರ ಹದಿನಾಲ್ಕನೇ ತಾರೀಕು ನಡೆಯುವಂತಹ ಕೈಂಕರ್ಯ ಕೆಲಸ ಕಾರ್ಯಗಳಲ್ಲಿ ಪ್ರತಿಷ್ಠಿತ ಕರ್ನಾಟಕದ ಮಹಾ ಸಂಸ್ಥಾನದ ಮಠಗಳ ಸ್ವಾಮೀಜಿಗಳು ಹಾಗೂ ಪ್ರಮುಖರ ಒಂದು ಸಮಾಗಮನದಲ್ಲಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನದ ಮಠದ ಪರಮಪೂಜ್ಯ ಶ್ರೀ ಜಗದ್ಗುರು ಚಂದ್ರ ಚಂದ್ರಶೇಖರ ಕುಮಾರ ಚಂದ್ರಶೇಖರ ಸ್ವಾಮೀಜಿಯವರ ಒಂದು ಪೀಠಾಧ್ಯಕ್ಷ ಏನೈತೆ ಅದರ ನಿಯೋಜನೆಗೊಂಡು ಏನು ಇವತ್ತು ವಿಶ್ವ ಒಕ್ಕಲಿಗರ ಮಠ ಅದ ಅದನ್ನು ಒಂದು ಜಾತಿ ಧರ್ಮಕ್ಕೆ ಮೀಸಲಾಗದೆ ವಿಶ್ವಮಾನವನ ಸಂದೇಶವನ್ನು ಸಾರುವ ನಿಟ್ಟಿನಲ್ಲಿ ಸಾಮಾಜಿಕ ಕೆಲಸಗಳನ್ನು ಇನ್ನೂ ಹೆಚ್ಚು ಹೆಚ್ಚು ಮಾಡುವ ಒಂದು ದಿವ್ಯ ದೃಷ್ಟಿಕೋನದಿಂದ ಅವರು ಚಿಕ್ಕ ವಯಸ್ಸಿನಲ್ಲೇ ಬಹಳ ಆಧ್ಯಾತ್ಮಿಕವಾಗಿ ಒಲವಿಟ್ಕೊಂಡಿದ್ದಂಥವ್ರು. ಅವರ ವಿದ್ಯಾಭ್ಯಾಸ ಕೂಡ ಮಠ ಮಾನ್ಯಗಳ ಶಿಕ್ಷಣ ಸಂಸ್ಥೆಗಳಲ್ಲೇ ಅವರು ಮಾಡಿರುವಂಥದ್ದು ನಿಮಗೆಲ್ಲ ಗೊತ್ತಿದೆ. ಎರಡು ಸಾವಿರದ ಆರರಲ್ಲಿ ಅವರು ಕೆ ಎಸ್ ಉತ್ತೀರ್ಣ ಆದೋತ್ತವಿಂದ ಮಂಡ್ಯ ಜಿಲ್ಲೆ ಹಾಗೂ ಅಕ್ಕಪಕ್ಕದ ಜಿಲ್ಲೆಗಳಲ್ಲಿ ಕರ್ನಾಟಕದಾದ್ಯಂತ ಒಂದು ಪ್ರಾಮಾಣಿಕ ದಕ್ಷ ಅಧಿಕಾರಿಯಾಗಿ ಕೆಲಸ ಮಾಡಿದ್ದಾರೆ. ಆ ಥರದ ಒಂದು ವ್ಯಕ್ತಿ ಒಂದು ಸಾರ್ವಜನಿಕ ಕೆಲಸಗಳಲ್ಲಿ ಇನ್ನೂ ಹೆಚ್ಚು ನಿವೃತ್ತಿಯಾಗಂಟ ಸರ್ಕಾರಿ ಸೇವೆಯಲ್ಲೇ ಇರಬೇಕು ಎಂಬುದು ಕೆಲವರ ಆಸೆಯಾಗಿತ್ತು. ಆದರೆ ಅವರ ಕಾರ್ಯಕ್ಷೇತ್ರ ವ್ಯಾಪ್ತಿ ಬಹಳ ದೊಡ್ಡದಾಗಿ ಯೋಚನೆ ಮಾಡೋದ್ರಿಂದ ಒಂದು ಯಾರೇ ಬಲವಂತ ಇಲ್ಲದೆ ಅವರೇ ಸ್ವ ಇಚ್ಛೆಯಿಂದ ಸನ್ಯಾಸತ್ವವನ್ನು ದೀಕ್ಷೆಯನ್ನು ಇದೇ ಹದಿನೈದನೇ ತ ಹದಿನಾಲ್ಕನೇ ತಾರೀಕು ಶನಿವಾರ ಪಡೆದುಕೊಂಡು ಏನು ಇವತ್ತು ಮಹಾಸಂಸ್ಥಾನದ ಮಠದ ಪೀಠಾಧ್ಯಕ್ಷರುಗಳಿದ್ದಾರೆ, ಶ್ರೀಮಠ ಆಗ್ಬೋದು, ಅಷ್ಟಮ ಮಠ ಆಗ್ಬೋದು, ಎಲ್ಲ ಮಠದ ಒಂದು ಪೀಠಾಧ್ಯಕ್ಷರ ಸಮ್ಮುಖದಲ್ಲಿ ಶನಿವಾರ ದೀಕ್ಷೆ ಪಡ್ಕೊಂಡು ಭಾನುವಾರ ಬೆಳಿಗ್ಗೆ ಬೆಳಗಿನ ಜಾವ ಆರಿಂದ ಒಂಬತ್ತು ವಿಶ್ವ ಒಕ್ಕಲಿಗರ ಮಠದ ಪೀಠಾಧ್ಯಕ್ಷರಾಗಿ ಅವರು ಆಗ್ತಾ ಇದ್ದಾರೆ. ಆ ಕಾರಣದಿಂದ ಇನ್ನೂ ಅವರ ಸೇವೆ ಜಿಲ್ಲೆ ರಾಜ್ಯ ಉದ್ದಗಲಕ್ಕೂ ಪಸರಿಸಲಿ. ಇನ್ನು ದೀನ ದುರ್ಬಲ ಅಸಹಾಯಕರಿಗೆ ಶಿಕ್ಷಣ, ಆರೋಗ್ಯ ಎಲ್ಲ ಕ್ಷೇತ್ರಗಳಲ್ಲೂ ಅವರ ಸೇವೆ ದೊರಕಲಿ ಎಂಬ ಒಂದು ಆಶಯದಿಂದ ಈ ಕಾರ್ಯಕ್ರಮಕ್ಕೆ ತಾವು ಎಲ್ಲರೂ ಬನ್ನಿ ಹಾಗೂ ಮಂಡ್ಯ ಜಿಲ್ಲೆ ಅಕ್ಕಪಕ್ಕದವ್ರಿಗೆ ವಿಚಾರ ಗೊತ್ತಾಗಲಿ ಅಂತ ಈ.
ಸುದ್ದಿಗೋಷ್ಠಿಯಲ್ಲಿ ಕಸಾಪ ನಗರ ಅಧ್ಯಕ್ಷ ಸುಜಾತ ಕೃಷ್ಣ, ನೆಲದನಿ ಬಳಗದ ಸದಸ್ಯರಾದ ಕುಮಾರ್ ಗೌಡ, ರಕ್ಷಿತ್ ಪ್ರಭುಸ್ವಾಮಿ ಹಾಜರಿದ್ದರು.